ಈ ದೇವಸ್ಥಾನದ ಬಗ್ಗೆ ಅವರ ಅಧ್ಯಕ್ಷರಾದ ಮೇಲೆ ನನ್ನನ್ನು ಸಂಪರ್ಕ ಮಾಡಿದರು. ಸಂಪರ್ಕ ಮಾಡಿಕೊಳ್ಳಿ, ಏನಾದ್ರು ಮಾಡೋಣ ಅಂತ ಮಾಡಿ ಅಂತ ಹೇಳಿದ್ವಿ. ಅದಕ್ಕೆ 100 ಕೋಟಿ ಸಾರಿ 100 ಲಕ್ಷ 1 ಕೋಟಿ ರೂಪಾಯಿಗಳನ್ನು ಮಂಜೂರಾತಿ ಮಾಡಿಸಿದ್ವಿ. ದಿನಾಂಕ ಮುಖ್ಯಮಂತ್ರಿಗಳು ಬರೆದು ಮಾಡಿರೋದು ಇದು. ಆಗಿನ ಮುಖ್ಯಮಂತ್ರಿ ಒಂದೊಂದು ಕಾಪಿ ಕೊಡಿ ಎಲ್ಲರಿಗೆ, ಅವರಿಗೆ ಎದುರುಗಡೆ ಒಂದೊಂದು ಕೊಡಿ. ಒಂದು ಅದು ಎರಡನೇದು, ಹೊಸನಗರ ತಾಲೂಕಿನ ಮಾರುತಿಪುರ ಗ್ರಾಮ ಪಂಚಾಯಿತಿ ಹೊಸಕೆಸರೆ ಗ್ರಾಮದ ammanaghatta ಕೇಂದ್ರ ಅಂತ ಹೇಳಿ ಕಾರ್ಯದರ್ಶಿ CEO, ಜಿಲ್ಲಾ ಪರಿಷತ್ CEO ಇರ್ತಾರೆ, IAS officers ಇಬ್ಬರು, ಅವ್ರ ಮೂಲಕ ಮಾಡಿಸೋದು. ದೇವಸ್ಥಾನದ ಪ್ರಾಮಾಣಿಕವಾಗಿ ಮಾಡಬೇಕು, ಲೆಕ್ಕ ಇವರೇ ಮಾಡ್ತಾರೆ. ನಿರ್ಮಿತಿ ಕೇಂದ್ರ ಅವ್ರ ಅಧ್ಯಕ್ಷತೆ ಇರುತ್ತೆ, ಅವರಿಗಂತ ಸ್ಯಾಂಕ್ಷನ್ ಆಯಿತು. ಅದು ಇನ್ನೇನು ಸ್ವಾಮಿರಾಯರು ಓಡಾಡಿ ಅದೊಂದು ದುಡ್ಡು ರಿಲೀಸ್ ಆಯಿತು, ಆಗಬೇಕು. ನಿರ್ಮಿತಿ ಕೇಂದ್ರದವ್ರು ಮಾಡೋಕ್ಕೆ ಶುರು ಮಾಡಿದ್ರು. ಬಂದು ಕೂಡ ಈಗಿನ ಶಾಸಕರು ನವೆಂಬರ್ 25ನೇ ತಾರೀಕು ಎರಡನೇ ಪತ್ರ ನೋಡಿ, ನವೆಂಬರ್ 25ನೇ ತಾರೀಕು ಪತ್ರ ಬರೆದು ಆ ಕೊನೆಯ ಕ್ಷಣದಲ್ಲಿ ಇನ್ನೇನು ಕೆಲಸ ಶುರು ಮಾಡ್ತಾರೆ, ದುಡ್ಡು ಬಂದಿದೆ, ಕೆಲಸ ಮಾಡ್ತಾರೆ. ಕೆಲಸ ಮಾಡಿದ ಮೇಲೆ ದುಡ್ಡು ಕೊಡೋದು ಯಾವುದೇ ಸರ್ಕಾರಿ ವ್ಯವಸ್ಥೆಯಲ್ಲಿ ಮುಂಚೆ ಕೊಡೋದು, ಬಿಲ್ ಸಬ್ಮಿಟ್ ಮಾಡ್ದಂಗೂ ಬಿಲ್ ಕೊಡೋದು ಒಂದು ಪದ್ಧತಿ. ಅದು DC ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ನಿರ್ಮಿತಿ ಕೇಂದ್ರಕ್ಕೆ ಕೊಟ್ಟಿದ್ದೀವಿ, ಮತ್ತಾರು ಖಾಸಗಿ ವ್ಯಕ್ತಿ ಕೊಟ್ಟಿದ್ದಲ್ಲ. ಜಿಲ್ಲಾ ಪರಿಷತ್ತು ಚೀಫ್ ಸೆಕ್ರೆಟರಿ IAS ಇರ್ತಾರೆ, ಅವರು ಕಾರ್ಯದರ್ಶಿ ಅದಕ್ಕೆ ಅವ್ರ ಸಂಸ್ಥೆ ಕೊಟ್ವಿ. ಕೊಟ್ಟ ಮೇಲೆ ಇದ್ದಕ್ಕಿದ್ದಂಗೆ ಏಕಾಏಕಿ ದೇವಸ್ಥಾನ ಎಲ್ಲ ಆಗ್ಬಿಡುತ್ತೋ, ಈ ಸ್ವಾಮಿರಾಯರ ಅಧ್ಯಕ್ಷರು ಜೋರಾಗಿ ಮಾಡಿಬಿಡ್ತಾರೆ ಅನ್ನೋ ಕಾರಣಕ್ಕೆ ಈಗಿನ ಶಾಸಕರು ಪತ್ರ ಬರೆದ್ರು ಸರ್ಕಾರಕ್ಕೆ, ಈ ದುಡ್ಡು ಕೊಟ್ಟು ಇಲಾಖೆಗೆ, ಇಲ್ಲ ಇಲ್ಲ ಏಜೆನ್ಸಿ ಫಿಕ್ಸ್ ಬೇರೆ ಕೊಡಿ, DC ಮೇಲೆ ನಂಬಿಕೆ ಇಲ್ಲ ಅವರಿಗೆ, ಅವರಿಗೆ CEO ಮೇಲೆ ನಂಬಿಕೆ ಇಲ್ಲ, ನೀರಾವರಿ ನಿಗಮದ ವತಿಯಿಂದಲೇ ಅನುಷ್ಠಾನ ಮಾಡಬೇಕಾಗಿ ಕೋರಲಾಗಿದೆ ಅಂತ ಪತ್ರ ಬರೆದ್ರು. ಇಲ್ಲಿದೆ ಪತ್ರ, ಎರಡನೇ ಪತ್ರ. ಮೂರನೇ ಪತ್ರ ಹಾಗೆ ನಿರ್ಮಿತಿ ಕೇಂದ್ರ DC ಇವರು ಬರೀ ಲೆಟರ್ ಬರೆದಿದ್ದು ಅಷ್ಟೇ ಅಲ್ಲ, ನಿಮಗೆಲ್ಲ ಗೊತ್ತಿದೆ DCಗೆ CEOಗೆ ಯಾವ ಭಾಷೆಯಲ್ಲಿ ಮಾತಾಡಿರ್ತಾರೋ ಆ ಭಾಷೆಯಲ್ಲಿ ಮಾತಾಡಿ, ಏಯ್ ನೀನು ಮಾಡಿದ್ರೆ ಹುಷಾರ್ ಅಂತ. ಅವ್ರಿಗೇನು ಬೇಕು IAS ಹೋಗಪ್ಪ ನಿನಗೆ ಯಾಕೆ ಬೇಕು ಅಂತ ಇಮ್ಮಿಡಿಯೇಟ್ 26ನೇ ತಾರೀಕು ಈ ಕೆಲಸವನ್ನು ಹಿಂದಿರುಗಿಸಲಾಗಿದೆ ಪತ್ರ ಬರೆದು. ಇಲ್ಲಿದೆ ದಾಖಲೆಗಳಿದು. ಹೀಗೆ ಬರ್ತಕ್ಕಂಥ ದುಡ್ಡನ್ನು, ಬಂದ ದುಡ್ಡನ್ನು DC ಮಾಡ್ತಕ್ಕಂಥ ಕೆಲಸವನ್ನು, CEO ಮಾಡಿಸ್ತಕ್ಕಂಥ ಕೆಲಸವನ್ನು ನಿರ್ಮಿತಿ ಕೇಂದ್ರ ಅಂದರೆ ಅವ್ರು ಮಾಡೋದು. ಅವ್ರ ಮೂಲಕ ಮಾಡಿದ್ರೆ ದುಡ್ಡು ಸಿಗಲ್ಲ ಅಂತಲೋ, ಅಥವಾ ಬೇಗ ಚೆನ್ನಾಗಿ ಅನುಷ್ಠಾನ ಆಗುತ್ತೆ ಅಂತಲೋ, ಅನುಷ್ಠಾನ ಆಗಬಾರ್ದು ಅಂತಲೋ ಯಾವ ಕಾರಣಕ್ಕೆ ಕೊಟ್ಟರು ಅಂತೇಳಿ ನನಗೆ ಇವತ್ತಿನವರೆಗೆ ಗೊತ್ತಿಲ್ಲ ಈ ಥರ ಆಗಿರೋದು. ಅದಕ್ಕೆ ಕೇಳಿದ್ರೆ ಈ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತಾಡ್ತಾರಲ್ಲ, ಯಾವುದೇ ವಿಷಯ ಕೇಳಿದ್ರೆ ಯಾವುದೇ ವಿಷಯ ಮಾತಾಡ್ತಾರಲ್ಲ, ಹಾಗೆ ಈಗಿನ ಶಾಸಕರು ಏನೇನೋ ಮಾತಾಡ್ತಾರೆ. ಇದು ದಾಖಲೆಗಳು, ಇದು ದಾಖಲೆ. ಮೂರು ಪತ್ರಗಳನ್ನು ಇಟ್ಟಿದ್ದೇವೆ. ಅವರು ಪತ್ರ ಬರೆದಿದ್ದು, ಪತ್ರ ಬರೆದ ಕೂಡ ಏನೋ ಎಸ್ಟಿಮೇಟ್ ಆಗ್ಬಿಡಲ್ಲ. 25ನೇ ತಾರೀಕು ಪತ್ರ ಬರೆದಿದ್ದಾರೆ, 26ಕ್ಕೆ ಹಿಂದಿರುಗಿಸಿದ್ದಾರೆ DC.
ನಿರ್ಮಿತಿ ಕೇಂದ್ರದ ಅಧ್ಯಕ್ಷ ಡೆಪ್ಟಿ ಕಮಿಷನರ್ IAS officers ಇರ್ತಾರೆ. ಬೇಡಪ್ಪ ಇವನು ಸಾವಾಸ ಅಂತ ವಾಪಸ್ ಕೊಟ್ಟರು, ದುಡ್ಡು ವಾಪಸ್ಸು. ಆದರೂ ಸ್ವಾಮಿರಾಯರು ಎದಗುಂದಲಿಲ್ಲ. ಅವರಿಗಿರ್ತಕ್ಕಂಥ ಅನುಭವ, ಅವರಿಗಿರ್ತಕ್ಕಂಥ ಕಾಂಟ್ಯಾಕ್ಟ್ಸು, ಅವ್ರ ಮೇಲಿರ್ತಕ್ಕಂಥ ನಂಬಿಕೆ, ಆ ನಂಬಿಕೆಯಿಂದ ಜನ ದುಡ್ಡು ಕೊಟ್ಟರು. ಆ ಕಮಿಟಿ ಮೇಲೆ ನಂಬಿದರು. ಆ ನೇತೃತ್ವ ವಹಿಸಿದವರು ಸ್ವಾಮಿರಾಯರು, ಆ ಕಮಿಟಿಲಿ ನೇತೃತ್ವ ವಹಿಸಿದವರು ಎಲ್ಲ ಸದಸ್ಯರು. ಅವ್ರನ್ನ ನೋಡಿ ಆ ಜನ ದುಡ್ಡು ಕೊಟ್ಟರು. ಇವತ್ತು ವನದೇವತೆ ಅಂತೇಳಿ ವನಕ್ಕೆ ಬಂಡೆಗೆ ಪೂಜೆ ಮಾಡೋ ಪದ್ಧತಿ ಹೋಗಿ ಒಂದು ಸುಂದರವಾದ ದೇವಸ್ಥಾನವನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಪ್ರಾರಂಭ ಅಷ್ಟೇ. ಇಲ್ಲಿ 100 ಕೋಟಿ ರೂಪಾಯಿ ಖರ್ಚು ಮಾಡಬೇಕಾಗಿದೆ ಮುಂದಿನ ವರ್ಷಗಳಲ್ಲಿ, ಮುಂದಿನ ದಿನಗಳಲ್ಲಿ 100 ಕೋಟಿ ಮುಂದಿನ ವರ್ಷಗಳಲ್ಲಿ ಇಲ್ಲಿ ಮಾಡಬೇಕು. ಇದೊಂದು ಯಾತ್ರಾ ಸ್ಥಳ ಮತ್ತು ಪವಿತ್ರವಾದ ಪುಣ್ಯಕ್ಷೇತ್ರ, ಇವೆರಡೂ ಆಗಬೇಕಾಗಿದೆ.
ಪ್ರವಾಸಿ ಕೇಂದ್ರ.
ಪ್ರವಾಸಿ ಕೇಂದ್ರ ಆಗಬೇಕಾಗಿದೆ. ಅದಾಗ್ತದೆ. ಈ ಶಾಸಕರು ಇಂಥ ಹಲವು ಕೆಲಸಗಳನ್ನ ಮಾಡಿದ್ದಾರೆ. ಮುಂದೆ ದಾಖಲೆಗಳ ಸಮೇತ ನಾನು ತೆಗೆದು ಇಡ್ತೇನೆ ನಿಮಗೆ. ಅವರು ಸ್ಯಾಂಕ್ಷನ್ ಮಾಡಿಕೊಡ್ಬೋದಾಗಿತ್ತಲ್ಲ, ಮುಜರಾಯಿ ಇಲಾಖೆಯಲ್ಲಿ ತಂದು ಕೊಡ್ಬೋದಾಗಿತ್ತಲ್ಲ. ಪುಣ್ಯದ ಕೆಲಸ, ದೇವ್ರ ಕೆಲಸ, ಅಮ್ಮನ ಘಟ್ಟದ ಕೆಲಸ.
ಮೊನ್ನೆ ಮೊನ್ನೆ.
ಹೀಗೆ ಇವರು ಎಲ್ಲ ಯಾವುದೇ ಕೆಲಸ ಮಾಡದೆ ಬರೀ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಕೊಂಡು ಏನೋ ಉಡಾಫೆ ಮಾತಾಡಿಕೊಂಡು ಇಲ್ಲ ಸಲ್ಲದು ಮಾತಾಡಿಕೊಂಡು ಕಾಲ ಕಳೀತಿದ್ದಾರೆ. ಅದೆಲ್ಲವನ್ನು ಅಮ್ಮಗೆ ಬಿಡ್ತೇವೆ, ಅಮ್ಮನ ಘಟ್ಟಕ್ಕೆ ಬಿಡ್ತೇವೆ. ಈ ಥರ ಬಂದು ದುಡ್ಡನ್ನು ವಾಪಸ್ ಕಳಿಸಿದ್ದು ಎಲ್ಲೂ ನೋಡಿಲ್ಲ ನಾನು. ಮಾಡೋಕ್ಕಾದ್ರೆ ಇವ್ರ ಹತ್ರ ಅದು ಸ್ವತಃ ಸ್ವಾಮಿರಾಯರೇ ಓಡಾಡಿದ್ದಾರೆ ಇದಕ್ಕೆ. ಅದಕ್ಕೂ ಈಗಿನ ಮುಖ್ಯಮಂತ್ರಿ ಅವರಿಗೆಲ್ಲ ಸಂಪರ್ಕದಲ್ಲೆಲ್ಲ ಒಟ್ಟಿಗೆ MLA ಆದವರು ಮುಖ್ಯಮಂತ್ರಿ ಇವರೆಲ್ಲ 83ರಲ್ಲಿ. ಆ ಸಂಪರ್ಕದಲ್ಲಿ ತಂದರೆ ದುಡ್ಡು ತರಕ್ಕೆ ಬಿಡಲಿಲ್ಲ. ಕೊನೆಗೆ ದುಡ್ಡು DC ಕೊಟ್ಬಿಟ್ರಲ್ಲ, ಅದು ಅನುಷ್ಠಾನ ಆಗ್ಬಿಡುತ್ತೆ ಈಸಿ. ಮತ್ತು ಅಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಇರೋದಿಲ್ಲ ಯಾವುದೇ DC ದುಡ್ಡಲ್ಲಿ, DC ಹೆಡ್ಡಲ್ಲಿ ದುಡ್ಡಿದ್ರೆ ಅದನ್ನು ತಪ್ಪಿಸಿದ್ರು. ಇವ್ರ ಉದ್ದೇಶ ಏನು? ಜನಕ್ಕೆ ಉತ್ತರ ಹೇಳ್ಬೇಕು. ಇದು ಇಂಥದ್ದು ಮಾಡೋದನ್ನು ಬಿಟ್ಟು ಜನಪರವಾದ ಕೆಲಸ ಮಾಡಿ. ಬರೀ.